ಮೊಬೈಲ್ ಗೀಳು ಗೋಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ಇವತ್ತಿನ ದಿನಮಾನಗಳಲ್ಲಿ ಮೊಬೈಲ್ ಅಥವಾ ವೆಬ್ಸೈಟ್ಸ್ ಅಥವಾ ಇಂಟರ್ನೆಟ್ ಎಷ್ಟು ಅವಶ್ಯಕತೆಯಾಗೋಗಿದೆ ಅಂತ ಹೇಳಿದ್ರೆ, ಅದು ಇಲ್ಲ ಅಂದ್ರೆ ಜಗತ್ತಿನಲ್ಲಿ ಏನೂ ಇಲ್ವೇನೋ ಅನ್ನಂಗಾಗಿದೆ. ಬಿಸ್ನೆಸ್ ಮೆನ್ಗಳಿಗೆ, ಅಡಲ್ಟ್ಗಳಿಗೆ ಇಂತಹದ್ದು ಸರ್ವೇ ಸಾಮಾನ್ಯ ಅಂತ ಹೇಳಬಹುದು. ಆದರೆ ಇವತ್ತು ಈಡನ್ಸ್ ನ್ಯೂಸಿನ ಸೈಡ್ ಲೈನ್ ನಲ್ಲಿ ಮಕ್ಕಳಿಗೆ ಅತಿಯಾಗ್ತಾ ಇದೆ ಸಾಮಾಜಿಕ ಜಾಲತಾಣದ ಗೀಳು ಅನ್ನುವಂತಹ ಟಾಪಿಕ್ ಅನ್ನ ಇಟ್ಕೊಂಡು ಮಾತನಾಡ್ತಾ ಇದ್ದೇವೆ. ಈ ಟಾಪಿಕ್ ಇವತ್ತಿಗೆ ಅತ್ಯಂತ ಆ, ಒಂದು ನಿಟ್ಟಿನಲ್ಲಿ ಅವಶ್ಯಕವಾಗಿದೆ ಮತ್ತು ಈಡನ್ಸ್ ನ್ಯೂಸ್ ಮಕ್ಕಳ ವಿಚಾರದಲ್ಲಿ ಪೋಷಕರಿಗೆ ಎಚ್ಚರಿಕೆಯನ್ನ ನೀಡಬೇಕಾದಂತಹ ಕೆಲಸಕ್ಕೆ ಕೈ ಹಾಕ್ತಾ ಇದೆ ಅಂತಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎಸ್, ಇವತ್ತಿನ ವಿಶೇಷ ಕಾರ್ಯಕ್ರಮ ಮೊಬೈಲ್ ಗೀಳು ಗೋಳು. ಬನ್ನಿ ನೋಡ್ಕೊಂಬರೋಣ. ಮಕ್ಕಳಿಗೆ ಅತಿಯಾಗ್ತಾ ಇದೆ ಸಾಮಾಜಿಕ ಜಾಲತಾಣದ ಗೀಳು. ಎಸ್, ಇವತ್ತಿನ ಬಹುದೊಡ್ಡ ಸಮಸ್ಯೆ ಇದು. ಇತ್ತೀಚೆಗೆ ಶಾಲಾ ಮಕ್ಕಳೇ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಅತಿಯಾದ ಮೊಬೈಲ್ ಬಳಕೆಯಿಂದ ಅಪಾಯಕ್ಕೆ ಸಿಲುಕ್ತಾ ಇರುವಂತಹ ಮಕ್ಕಳು. ಇದೆಂತಹ ದುರ್ವಿಧಿ ನೋಡಿ. ಬೇರೆ ಬೇರೆ ಹೆಸರುಗಳನ್ನಿಟ್ಕೊಂಡು ಪೋಷಕರಿಗೆ ಗೊತ್ತಾಗದಂತೆ ಅಥವಾ ಗೊತ್ತಿಲ್ಲದೆ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಕ್ರಿಯೇಟ್ ಮಾಡಿಕೊಂಡು ಸೋಶಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ. ಸಹಪಾಠಿಯೊಂದಿಗೆ ಕೂಡ ಗುಪ್ತ ಸಂಪರ್ಕ ಸಾಧಿಸುವಂತಹ ಮಟ್ಟಕ್ಕೆ ವಿದ್ಯಾರ್ಥಿಗಳು ಹೋಗ್ತಾ ಇರುವಂತದ್ದು. ಪ್ರೀತಿ ಪ್ರೇಮಗಳ ಕಡೆ ಹೆಚ್ಚು ಆಸಕ್ತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೋಶಿಯಲ್ ಮೀಡಿಯಾದಲ್ಲಿ ಹೆಚ್ಚು ಅಪ್ರಾಪ್ತ ವಿದ್ಯಾರ್ಥಿಗಳೇ ಆಕ್ಟಿವ್ ಆಗಿರುವಂತದ್ದು. ತಂದೆ ತಾಯಿಗೆ ಗೊತ್ತಿಲ್ಲದೆ ಮಕ್ಕಳು ತಮ್ಮ ಮೊಬೈಲ್ ದುರ್ಬಳಕೆಯನ್ನ ಮಾಡ್ತಾ ಇದ್ದಾರೆ. ಪ್ರಿಯ ಪೋಷಕರೇ, ದಯವಿಟ್ಟು ಇದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಇಂತಹ ಪ್ರಕರಣಗಳು ಬೆಳಕಿಗೆ ಬಂದಿದೆ ಬೆಳಕಿಗೆ ಬಂದಿದೆ. ಇದೇ ನಮ್ಮ ಒಂದು ಕಳವಳಕ್ಕೂ ಕಾರಣ. ಇವತ್ತಿನ ಸೈಡ್ ಲೈನ್ ಅನ್ನ ನಮ್ಮ ಡೆಸ್ಕಿನವರು ತೆಗೆದುಕೊಳ್ಳುವಾಗ ನನ್ನ ಜೊತೆ ಮಾತನಾಡ್ತಾ ಹೇಳಿದ್ರು, ಇವತ್ತು ಇಂತಹದ್ದೊಂದು ಸುದ್ದಿಯನ್ನ ತೆಗೆದುಕೊಳ್ತಾ ಇದ್ದೀವಿ ಅಂತ. I am surprised and essential ಅಂತ ಅನ್ನಿಸ್ತು ನನಗೂ ಕೂಡ. ಖಾಸಗಿ ಶಾಲೆಗಳ ಒಕ್ಕೂಟದಿಂದಲೂ ಕೂಡ ಪೋಷಕರಿಗೆ ಎಚ್ಚರಿಕೆ ಸಂದೇಶಗಳನ್ನ ಆ ಕಳಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ನ್ಯೂಸ್ ಒಂದು ಒಂದು ವಿಚಾರದಲ್ಲಿ ಒಂದು ವಿಚಾರದಲ್ಲಿ ಎಸೆನ್ಷಿಯಲ್ ಅನ್ನುವಂತಹದ್ದು ಈಡನ್ಸ್ ನ್ಯೂಸಿನ ಒಂದು ಆಶಯ. ಎಸ್, ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ನಿಮಗೆ ಕೇಳಿಸುವಂತೆ ಹೇಳ್ತಾ ಇದ್ದೇನೆ, ಖಾಸಗಿ ಶಾಲೆಗಳ ಒಕ್ಕೂಟದಿಂದಲೂ ಪೋಷಕರಿಗೆ ಎಚ್ಚರಿಕೆ ಸಂದೇಶ.
ತಂತ್ರಜ್ಞಾನವನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿರುವಂತಹ ವಿದ್ಯಾರ್ಥಿಗಳು ಹೀಗೆ ಮುಂದುವರೆದ್ರೆ ಮಕ್ಕಳ ಮುಂದಿನ ಭವಿಷ್ಯದ ಕತೆ ಏನು? ಪೋಷಕರೇ, ನಿಮ್ಮ ಮಕ್ಕಳ ವಿಚಾರದಲ್ಲಿ ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತುಕೊಳ್ಳಿ. ಮಕ್ಕಳಿಗೆ ಅತಿಯಾಗ್ತಾ ಇದೆ ಸಾಮಾಜಿಕ ಜಾಲತಾಣದ ಗೀಳು. This is most dangerous thing. ಇತ್ತೀಚೆಗೆ ಶಾಲಾ ಮಕ್ಕಳೇ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ಆಕ್ಟಿವ್. ಅತಿಯಾದಂತಹ ಮೊಬೈಲ್ ಬಳಕೆಯಿಂದ ಅಪಾಯಕ್ಕೆ ಸಿಲುಕ್ತಾ ಇರುವಂತಹ ಮಕ್ಕಳು ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಂಡು ಪೋಷಕರಿಗೆ ಗೊತ್ತಿಲ್ಲದೆ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದಾರೆ. ಗಮನ ಹರಿಸಿ ಪೋಷಕರೇ, ಗಮನ ಹರಿಸಿ. ಸಹಪಾಠಿಗಳೊಂದಿಗೆ ಗುಪ್ತ ಸಂಪರ್ಕ, ಆ ಸಂಪರ್ಕದೊಂದಿಗೆ ಪ್ರೀತಿ ಪ್ರೇಮಗಳ ಕಡೆ ಹೆಚ್ಚು ಆಸಕ್ತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೋಶಿಯಲ್ ಮೀಡಿಯಾದಲ್ಲಿ ಹೆಚ್ಚು ಅಪ್ರಾಪ್ತ ವಿದ್ಯಾರ್ಥಿಗಳೇ ಆಕ್ಟಿವ್ ಆಗಿರುವಂತದ್ದು ಹೆಚ್ಚು ಕಳವಳಕಾರಿ, ಹೆಚ್ಚಂದ್ರೆ ಹೆಚ್ಚು ಕಳವಳಕಾರಿ. ಸೋಶಿಯಲ್ ಮೀಡಿಯಾ ಎಷ್ಟು ಹಾಳುಗೆಡುತ್ತಾ ಇದೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ಸಾಧ್ಯ. ತಂದೆ ತಾಯಿಗೆ ಗೊತ್ತಿಲ್ಲದೆ ಮಕ್ಕಳಿನಿಂದ ಅಥವಾ ಮಕ್ಕಳಿಂದ ತಮ್ಮ ಮೊಬೈಲ್ ದುರ್ಬಳಕೆ ಆಗ್ತಾ ಇರುವಂತದ್ದು, ಇದ್ರ ಬಗ್ಗೆ ಪೋಷಕರು ಎಚ್ಚರಿಕೆಯನ್ನು ವಹಿಸಲೇಬೇಕು. ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಇಂತಹ ಪ್ರಕರಣಗಳು ಬೆಳಕಿಗೆ ಬಂದಿದೆ. ನೀವು ದಿನ ಬೆಳಗಾದ್ರೆ ಪತ್ರಿಕೆಗಳಲ್ಲಿ, ಸುದ್ದಿವಾಹಿನಿಗಳಲ್ಲಿ ನೋಡ್ತಾ ಇರ್ತೀರಾ. ಹೀಗಾಗಿ ಖಾಸಗಿ ಶಾಲೆಗಳ ಒಕ್ಕೂಟದಿಂದಲೂ ಕೂಡ ಪೋಷಕರಿಗೆ ಎಚ್ಚರಿಕೆಯ ಸಂದೇಶವನ್ನ ಕೊಡಲಾಗ್ತಾ ಇದೆ. ತಂತ್ರಜ್ಞಾನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇರುವಂತಹ ವಿದ್ಯಾರ್ಥಿಗಳ ಕಡೆ ಗಮನ ಹರಿಸಿ ಅಂತ ಪರಿಪರಿಯಾಗಿ ಕೇಳಿಕೊಳ್ಳಲಾಗ್ತಾ ಇದೆ, ಪರಿಪರಿಯಾಗಿ. ಹೀಗೆ ಮುಂದುವರೆದ್ರೆ ಮಕ್ಕಳು ಅಥವಾ ಮಕ್ಕಳ ಮುಂದಿನ ಭವಿಷ್ಯದ ಕತೆ ಏನು ಅಂತ, ಭವಿಷ್ಯದ ಕತೆ ಏನು ಹೀಗೆ ಮುಂದುವರೆದ್ರೆ? ಆಡೋ ಹುಡುಗರ ಕೈಯಲ್ಲಿ ಚಿನ್ನಿದಾಂಡಿರ್ಬೇಕಾಗಿತ್ತು, ಕ್ರಿಕೆಟ್ ಬ್ಯಾಟ್ ಇರ್ಬೇಕಾಗಿತ್ತು, ಬಾಲ್ ಇರ್ಬೇಕಾಗಿತ್ತು, ಅದೆಷ್ಟೋ ಆಟ ಆಟಿಕೆಗಳು ಇರಬೇಕಾಗಿತ್ತು. ಆದ್ರೆ ಇವತ್ತು ಆಟಿಕೆಗಳನ್ನ ತಿಂದು ಮೊಬೈಲ್ ಮಕ್ಕಳ ಕೈ ಸೇರ್ತಾ ಇದೆ, ಟ್ಯಾಬ್ಗಳು ಹಸುಗೂಸಿನ ಕೈಯಲ್ಲಿರ್ತಾ ಇದೆ. ಹದಿಹರೆಯದ ವಯಸ್ಸಿಗೆ ಬರುತ್ತಿರುವಂತಹ ಆ ತಿನ್ನ ಎಳೆಯನ್ನ ದಾಟ್ತಾ ಇರುವಂತಹ ಸಂದರ್ಭದಲ್ಲಿ ಮೊಬೈಲ್ ಅವರ ಕೈಗೆ ಸಿಲುಕಿ ಅಥವಾ ಅವ್ರ ಕೈಗೆ ಸಿಕ್ಕು ಎಂತೆಂತಹ ಘೋರ ಅಪರಾಧಗಳಿಗೆ ಕಾರಣ ಆಗ್ತಾ ಇದೆ ಗೊತ್ತಾ? ಮಕ್ಕಳ ಮನಸ್ಥಿತಿ ಹತ್ತು ವರ್ಷಕ್ಕಿಂತಲೂ ಹೆಚ್ಚು ಮುಂದೆ ಬಂದ್ಬಿಡ್ತಾ ಇದೆ. ಯಾವ ವಯಸ್ಸಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇರಬಾರ್ದಾಗಿತ್ತೋ ಇವತ್ತಿನ ಮಕ್ಕಳಿಗೆ ಅದ್ರ ಮೇಲೆ ಹೆಚ್ಚಿನ ಇಂಟ್ರೆಸ್ಟ್ ಇದೆ. ಅದಕ್ಕೆ ಕಾರಣ ಸೋಶಿಯಲ್ ಮೀಡಿಯಾ.
ಸೋಶಿಯಲ್ ಮೀಡಿಯಾ ಫಿಂಗರ್ ಟಿಪ್ ನಲ್ಲಿ ಎಲ್ಲವೂ ಸಿಕ್ಬಿಡ್ತಾ ಇದೆ. ಹಾಗಾಗಿ ಮಕ್ಕಳ ಮನಸ್ಸಿನಲ್ಲಿ ಬೇಡದ್ದು ಹೆಚ್ಚು ಕೂರ್ತಾ ಇದೆ, ಹೆಚ್ಚು ಕೂರ್ತಾ ಇದೆ. ಈ ವಿಚಾರದಲ್ಲಿ ಪೋಷಕರು ಎಚ್ಚೆತ್ಕೊಳ್ಳೇಬೇಕು. ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮುಂದಿನ ಪೀಳಿಗೆ ಸಾಕಷ್ಟು ತೊಂದರೆಗಳಿಗೆ ಸಿಲುಕತ್ತೆ. ಸಾಮಾಜಿಕ ಜಾಲತಾಣದಿಂದ ಮಕ್ಕಳ ಜೀವನ ಹೇಗೆಲ್ಲ ಹಾಳಾಗ್ತಾ ಇದೆ ಅನ್ನುವಂಥದ್ದು ದಿನ ಬೆಳಗಾದ್ರೆ ನಿಮಗೆ ವರದಿಗಳ ಮೂಲಕವಾಗಿ, ಸುದ್ದಿಗಳ ಮೂಲಕವಾಗಿ ತಿಳಿತಾನೆ ಇದೆ. ಎಸ್ಪೆಷಲಿ ಕಳೆದೊಂದು ವಾರದಿಂದ ಯಾವುದೋ ಒಂದು ಶಾಲೆನಲ್ಲಿ, ಆ ಖಾಸಗಿ ಸಂಸ್ಥೆಯ ಹೆಸರು ಹೇಳೋದು ಬೇಡ, ವಾಟ್ಸಪ್ ಗ್ರೂಪ್ ಇದೆ ರೀ. ಇವತ್ತು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ವಾಟ್ಸಪ್ ಗ್ರೂಪ್ ಇದೆ. ಆ ಗ್ರೂಪ್ ನಲ್ಲಿ ಅವ್ರ ತಂದೆದ್ದೋ ತಾಯಿದೋ ನಂಬರ್ ಇದೆ. ಆ ನಂಬರ್ ಅನ್ನು ತೆಗೆದುಕೊಂಡು ಯಾರು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಯಾರಿಗೆ ಯಾರು ಬೇಕೋ ಅವರು ಟೆಕ್ಸ್ಟ್ ಮಾಡ್ಕೊಳ್ಳುವಂತಹ ಆ ಪ್ರಬುದ್ಧತೆ ಬೆಳೆದು ಬಿಟ್ಟಿದೆ ಮಕ್ಕಳಿಗೆ. ಆ ಗ್ರೂಪ್ ನಲ್ಲಿ ಏನಾಗಿತ್ತು, ಒಂದು ಅಶ್ಲೀಲ ಫೋಟೋವನ್ನ ಹರಿಬಿಡ್ಲಾಗಿತ್ತು. ಅದನ್ನು ನೋಡಿದಂತಹ ಆ ವಯಸ್ಸಿನ ಮಕ್ಕಳು ಭಯಭೀತರಾಗಿದ್ರು. ಇದೆಲ್ಲವೂ ಯಾಕಾಗ್ತಾ ಇದೆ? ಪೋಷಕರು ಮಕ್ಕಳ ಅಭ್ಯುದಯದ ವಿಚಾರಧಾರೆಯಲ್ಲಿ ಎಲ್ಲೋ ಒಂದು ಕಡೆ ಎಡವುತ್ತಾ ಇದ್ದಾರೆ ಅಂತ ಎಡವುತ್ತಾ ಇದ್ದಾರೆ ಅಂತ.